ಸಮಸ್ತ ಜೀತ್ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪ ಅಂದರೆ, ಮೊದಲನೇದಾಗಿ ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಒಂದು ಐದು ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ನಾವು ಗಿವ್ ಅವೇ ಪ್ರೈಸ್ನ ಕೊಡ್ತಾ ಇದ್ದೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದ್ರೆ, ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರ್ಗೆ ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತು ನಾವು ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪ ಅಂದ್ರೆ, ಇವತ್ತು ವಿಶೇಷವಾಗಿ ಒಂದು ಹೂವಿನಿಂದ ಯಾವ ರೀತಿ ವಶೀಕರಣ ಮಾಡೋದಂತ ನೋಡ್ಕೊಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ. ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗಿ ನಿಮ್ಗೆ ಏನೇ ದೋಷಗಳಿದ್ರು ಕೂಡ ಹೋಗ್ತವೆ. ಹಂಗಾಗಿ ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮ್ಮೆಲ್ಲ ಸಮಸ್ಯೆ ಬಗೆ ಬಗೆಹರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಮೊದಲನೇದಾಗಿ ಕ್ಲೆನ್ಸಿಂಗ್ ಮಾಡ್ಕೊಂಡು ಹೂವು ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, thank you universe ಅಂತೇಳಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಹೇಳಿ ಕ್ಲೆನ್ಸಿಂಗ್ ಮಾಡಿಕೊಂಡು ಇದನ್ನು ಒಂದು ಸೈಡ್ಗೆ ಇಟ್ಕೊಂಬಿಡಿ. ವಿಶೇಷವಾಗಿ ಇವತ್ತು ಒಂದು ಈ ಮಂತ್ರದಿಂದ ಯಾವ ರೀತಿ ವಶೀಕರಣ ನೋಡ್ತಾ, ಅದಕ್ಕಿಂತ ಮುಂಚೆ ಯಾರೇ ನಮ್ಮ ಚಾನಲ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮತ್ತು ವಿಡಿಯೋನ ಪೂರ್ತಿ ನೋಡೋದ್ರಿಂದ ಯೂಟ್ಯೂಬ್ ಅನೇಕ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ರೆಕಮೆಂಡ್ ಮಾಡುತ್ತೆ. ಹಂಗಾಗಿ ವಿಡಿಯೋನ ಪೂರ್ತಿ ನೋಡಿ ಮತ್ತು ಆದಷ್ಟು ನಿಮ್ಮ ಹತ್ತಿರದವ್ರಿಗೆ, ಕಷ್ಟದಲ್ಲಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿದ್ರೆ ನಿಮಗೂ ಕೂಡ ಪುಣ್ಯ ಬರ್ತದೆ. ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಗಣಸ್ತೋತ್ರ. ಗಜಾನನಂ ಭೂತಗಣಾತಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡಿದ್ರೆ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಂತ ಇವತ್ತು ವಿಶೇಷವಾಗಿ ಒಂದು ಹೂವಿನಿಂದ ಯಾವ ರೀತಿ ವಶೀಕರಣ ಮಾಡೋದನ್ನ ತಿಳ್ಕೊಳ್ಳೋಣ. ಒಂದು ಪೇಪರ್ ತೊಗೊಂಡು ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳಂತೆ, thank you universe ಅಂತ ಕೇಳಿಕೊಂಡು ಓಂ ಅಚ್ಯುತಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಅಚ್ಯುತಾಯ ನಮಃ. ಈ ಥರ ಓಂ ಅಚ್ಯುತಾಯ ನಮಃ. ಕೆಲವೊಬ್ಬರು ಕಮೆಂಟಲ್ಲಿ ಕೇಳ್ತಾರೆ ಕೇಳಿಸ್ತಾ ಇಲ್ಲ ಅಂತ ಓಂ ಅಚ್ಯುತಾಯ ನಮಃ ಅಂತ ಬರೆದು ಇದ್ರಲ್ಲಿ ನಿಮ್ಗೆ ಏನೇ ಕೋರಿಕೆಗಳು, ಯಾರು ವಶೀಕರಣ ಆಗಬೇಕು ಅವರು, ಮತ್ತೆ ನಿಮ್ಗೆ ಏನೋ ಆರೋಗ್ಯದ ಸಮಸ್ಯೆ ಇದ್ದರೆ, ನಿಮ್ಗೆ ಆರೋಗ್ಯದ ಸಮಸ್ಯೆ ಇದ್ದರೆ ಅದನ್ನು ಕೂಡ ಬರ್ಕೊಬೋದು. ಅಕಸ್ಮಾತ್ ನಿಮ್ಮ ಮನೇಲಿ ಏನಾದರೂ ಕೆಟ್ಟ ಶಕ್ತಿ ನೆಗೆಟಿವ್ ಎನರ್ಜಿ ಇದ್ದರೆ ಅದನ್ನು ಕೂಡ ತೆಗಿಬೋದು ಇದರಿಂದ. ಮತ್ತು ನಿಮ್ಮ ಮಕ್ಕಳು ಮಾತು ಕೇಳ್ತಾ ಇಲ್ಲ, ಮತ್ತು ನಿಮ್ಮ ಗಂಡ ಮಾತು ಕೇಳ್ತಾ ಇಲ್ಲ, ಮತ್ತು ನಿಮ್ಮ ಹೆಂಡತಿ ಮಾತು ಕೇಳ್ತಾ ಇಲ್ಲ, ನಿಮ್ಮ ಮನೆಯವರು ಅಣ್ಣ ತಮ್ಮ ಯಾರು ಮಾತು ಕೇಳ್ತಾ ಇಲ್ಲ. ಅಕಸ್ಮಾತ್ ಕೆಲವೊಬ್ಬರು ಕುಡಿದು ಚಟಕ್ಕೆ ಬಿದ್ದಿರ್ತಾರೆ, ಮತ್ತು ಆನ್ಲೈನ್ ಜೂಜಿಗೆ ಬಿದ್ದಿರ್ತಾರೆ. ಈ ಥರ ಪ್ರತಿಯೊಂದನ್ನು ನೀವು ಬರ್ಕೊಬೋದು. ಬರ್ಕೊಂಡು ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. ಓಂ ಅಚ್ಯುತಾಯ ನಮಃ. ಈ ಥರ ಹಿಡ್ಕೊಂಡು ಒಂದು ಸ್ವಲ್ಪ ಹೂವು ತಗೊಂಡು ಈ ಥರ ಹಾಕಿ.
ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ನೋಡಿ, ಈ ಥರ ಹಾಕಿದ್ಮೇಲೆ ವಿಶೇಷವಾಗಿ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ತಗೊಳ್ಳಿ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ಸ್ವಲ್ಪ ಕುಂಕುಮ ತಗೊಳ್ಳಿ. ಸ್ವಲ್ಪ ಕುಂಕುಮ ತಗೊಳ್ಳಿ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ನೋಡಿ, ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ನೋಡಿ, ಈ ಥರ ಹಾಕಿ ಇದನ್ನು ಪೂರ್ತಿ ಕಲಿಸ್ಬಿಡಿ. ಓಂ ಅಚ್ಯುತ, ನಿಮ್ಗೆ ಯಾರು ವಶೀಕರಣ ಆಗಬೇಕು ಅವ್ರ ಹೆಸರನ್ನ ಇಲ್ಲಿ ಹೇಳಿ, ಮತ್ತು ನಿಮ್ಗೆ ಏನು ವಸ್ತು ವಶೀಕರಣ ಆಗಬೇಕು ಅದನ್ನು ಹೇಳಿ. ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರುತ್ತೆ, ನಿಮಗೆ ಒಂದು ರೂಪಾಯಿ ಕೂಡ ಖರ್ಚಿರೋದಿಲ್ಲ. ಹಂಗಾಗಿ ಪ್ರತಿದಿನ ವಿಶೇಷವಾಗಿ ವೀಡಿಯೋಸ್ ಮಾಡ್ಕೊಳ್ಳಿ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ನೋಡಿ, ಪೂರ್ತಿ ರೆಡಿಯಾಗಿದೆ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ನೋಡಿ, ಈ ರೀತಿ ಫುಲ್ ಮಾಡ್ಬೇಕು. ಹಿಡ್ಕೊಂಡು ಕೇಳ್ಕೊಳ್ಳಿ, ಎಲ್ಲ ಸಮಸ್ಯೆ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದ, thank you universe ಅಂತ ಕೇಳ್ಕೊಂಡು ಇದನ್ನು ಈ ಥರ ಮಾಡ್ತೀವಿ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ಓಂ ಅಚ್ಯುತಾಯ ನಮಃ ವಶಾಯ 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 ಹಿಡ್ಕೊಂಡು ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೀರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಇದನ್ನು ತಗೊಂಡೋಗಿ ಎಲ್ಲಾದರೂ ದೇವಸ್ಥಾನದಲ್ಲಿ ಮರದ ಕೆಳಗಡೆ ಇಟ್ಬಿಟ್ಟು ಬಂದ್ಬಿಡಿ. ನಿಮ್ಮೆಲ್ಲ ಕೋರಿಕೆ ಈಡೇರಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ಜೈ ಗಣೇಶ.